ನಾಡ್ದು ಉಪಕರ್ಮ ಶನಿವಾರ ಆಗ್ಬೇಕಲ್ಲ.
Neighbour house Subbamma aunty Ekadashi fasting, where little ಅವಲಕ್ಕಿ ಉಪ್ಪಿಟ್ಟು ಪಾಯಸ ಓನ್ಲಿ ಈಟಿಂಗ್. ಯಾರ್ದು ಫೋನ್? ಕಶ್ಯಪ.
ಏ ನಮಸ್ತೆ ಕಾರ್ತಿಕ, ಎಲ್ಲಿದ್ದೀ?
ನಮಸ್ತೆ, ಹೇಳಿ. ನಾ ಊರಲ್ಲಿದ್ದೇನೆ, ಇವತ್ತು ಊರಿಂದ ಹೊರಟೆ ನಾನು.
ಏ ಒಂದು ನನಗೆ ಒಂದು ಉಪಕಾರ ಆಗ್ಬೇಕು, ಒಂದು ಜನಿವಾರ ತಗೊಂಡು ಬರ್ಬೋದಾ? ನಾಡಿದ್ದು ಉಪಕರ್ಮ ಅಲ್ಲ, ನಂಗೆ ಮರ್ತೇ ಹೋಗಿದೆ ಊರಿಂದ ಮನೆ ತರ್ಲಿಕ್ಕೆ.
ಒಂದು ಜನಿವಾರ ಒಂದು ಜೊತೆಯ?
ಒಂದು ಜೊತೆ, ಒಂದು ಜೊತೆ, ಒಂದು ಜೊತೆ ಸಾಕು.
ತರುವ ಜೊತೆ ಜನಿವಾರ ಅಲ್ಲ.
ನನಗೆ ಇದು ಮೊನ್ನೆ ಮರ್ತೋಯ್ತು ಅಂತ ನಿಂಗೆ.
ಹಾ ಸರಿ ಆಯ್ತು.
ಬರುವಾಗ ಜಾಗ್ರತೆ.
ಏ ಹೆದರಿಸಬೇಡ ಮಾರೆ, ಎಂತದ್ದು ಜಾಗ್ರತೆ?
ಎಂತ ಹೆದರಿಸುದು ಎಂತಲ್ಲ ಇದು, ಈಗ ನಾನು ಹೇಳ್ತಾ ಇರೋದು ಎಂತ ಜಾಗ್ರತೆ. ನಿಮಗೆ ಇಂಗ್ಲಿಷಲ್ಲಿ ಟೇಕ್ ಕೇರ್ ಅಂತ ಹೇಳಿದ್ರೆ thanks ಅಂತ ಹೇಳಿಕ್ಕಾಗ್ತದೆ. ನಾನೊಂದು ಕನ್ನಡದಲ್ಲಿ ಜಾಗ್ರತೆ ಅಂತ ಹೇಳಿದ್ರೆ ಒಂದು ಧನ್ಯವಾದ ಹೇಳುದಲ್ಲ ನೀವು.
ಸರಿ ಮಾರೆ, ಆಯ್ತು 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 ಆಯ್ತು.
ಎಂತ ಹೆದರ್ಸು, ನಮ್ಮ ನಮ್ಮ ಭಾಷೆ.
ಆಯ್ತು, ಕ್ಷಮಿಸು ಮಾರೆ, ಸಾರಿ ತಪ್ಪಿತ್ತು. ಹೌದಲ್ಲ, ಸರಿ ಆಯ್ತು. ನಮ್ಮ ಭಾಷೆ ನಾವು ಹೇಗೆ ಬರ್ತಾ ಇದ್ದೇವಲ್ಲ, ಟೇಕರ್ ಅಂತ ಹೇಳಿದ್ರೆ thanks ಹೇಳ್ತೇವೆ, ಜಾಗ್ರತೆ ಅಂತ ಹೇಳಿದ್ರೆ ಹೆದರ್ಸೋದು ಅಂತ ಹೇಳ್ತೇವೆ. ನನ್ನ ಅವಸ್ಥೆ ನಂಗೆ ಬೇಜಾರಾಗ್ತಾ ಉಂಟು.